ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಈಗ ಸ್ಟಡಿ ಸೀರೀಸ್ಗಳು ನಡೀಲಾಕತ್ತಿತ್ತು. ಬಟ್ ಇವತ್ತು ನವೆಂಬರ್ 5 ಹುಣ್ಣಿಮೆ ಇತ್ತು. 2025 ನವೆಂಬರ್ 5 ನಮ್ಮ ಅಂಗಡಿ ಪೂಜೆಯನ್ನು ಇವತ್ತು ಇಟ್ಕೊಂಡಿದ್ವಿ. ನಮ್ಮ ಕಡೆಗೆಲ್ಲ ದೀಪಾವಳಿ ಪೂಜೆ, ಅಂಗಡಿ ಪೂಜೆ ಏನಿರ್ತೈತಲ್ಲ, ಅಮಾವಾಸ್ಯೆ, ಚತುರ್ದಶಿ ಮತ್ತು ಪಾಡ್ಯ ದಿವಸನೂ ಕೂಡ ಮಾಡ್ತಾರೆ. ಅವಾಗ ಆಗಲಿಲ್ಲ ಅಂದ್ರೆ ನೆಕ್ಸ್ಟ್ ಈಗ ತುಳಸಿ ಪೂಜೆ ಆಗಿರ್ಬೋದು, ಕಡಿ ಪಂಚಮಿ ಆಗಿರ್ಬೋದು, ಅಥವಾ ಲಾಸ್ಟ್ ಹುಣ್ಣಿಮೆ ದಿವಸನೂ ಕೂಡ ಮಾಡ್ತಾರೆ. ನಾವು ಹುಣ್ಣಿಮೆ ದಿವಸ ಅಂಗಡಿ ಪೂಜೆಯನ್ನು ಇಟ್ಕೊಂಡಿದ್ವಿ. ಪೂಜೆ ಯಾವ ರೀತಿ ಆಯಿತು ಅಂಥೇಳಿ ವಿಡಿಯೋದೊಳಗೆ ತೋರಿಸೀನಿ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಅಂಗಡಿ ಮೇಲಿನೇ ಒಂದು ಸಣ್ಣದು ಫಂಕ್ಷನ್ ಹಾಲ್ ಐತಿ. ಒಂದು 30ರಿಂದ 40 ಜನ ಸೇರಿ ಮಾಡಬಹುದಾದಂತಹ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಹಾಲ್ ಕೂಡ ರೆಂಟಲ್ಲಿ ಕೊಡ್ತೀವಿ. ಎಲ್ಲ ಫೆಸಿಲಿಟಿನೂ ಕೂಡ ಸಿಗ್ತೈತೆ ನಿಮ್ಗೆ. ಚೇರ್ಸ್ ಆಗಿರ್ಬೋದು ಮತ್ತು ಸೌಂಡ್ ಬಾಕ್ಸ್ ಆಗಿರ್ಬೋದು ಮತ್ತು ಡೆಕೋರೇಷನ್ಗೆ ಸಂಬಂಧಪಟ್ಟಂತಹ ಎಲ್ಲ ಅನುಕೂಲಗಳನ್ನು ಮಾಡಿಕೊಡ್ತೀವಿ. ಇಲ್ಲೇ ಗುಲ್ಬರ್ಗದಲ್ಲಿ ಯಾರಾದರೂ ಸಣ್ಣ ಪುಟ್ಟ ಫಂಕ್ಷನ್ಗಳಿಗಾಗಿ ಹಾಲನ್ನು ಹುಡುಕಾಡ್ತಿದ್ರಿ ಅಂತಂದ್ರೆ ಲಾಸ್ಟಲ್ಲಿ ಒಂದು ಫೋನ್ ನಂಬರ್ ಕೊಟ್ಟಿರ್ತೀನಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ನೀವು ಡೀಟೇಲ್ಸನ್ನು ತಿಳ್ಕೊಬೋದು. ರೆಂಟ್ ಆಗಿರ್ಬೋದು, ಫುಡ್ ಬಗೆಗೆ ಆಗಿರ್ಬೋದು, ಎಲ್ಲನೂ ಕೂಡ ಡೀಟೇಲಾಗಿ ತಿಳ್ಕೊಂಡು ನಿಮ್ದು ಯಾವುದಾದ್ರೂ ಫಂಕ್ಷನ್ ಇತ್ತು ಅಂದ್ರೆ ಬುಕ್ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಗ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು ಈ ವಿಡಿಯೋ ಎಂಡಲ್ಲಿ ಫಂಕ್ಷನ್ ಹಾಲ್ ಯಾವ ರೀತಿ ಐತೆ ಅಂತ ಹೇಳಿ ಒಂದು ಸಣ್ಣ ವಿಡಿಯೋ ಹಾಕೀನಿ, ಅದನ್ನು ಕೂಡ ನೀವು ನೋಡ್ಬೋದು.